ಓಂ ಗನ್ ಗಣಪತಿ ನಮಃ. ಕನ್ನಡ ಲೈಫ್ ಚಾನೆಲ್ನ ಎಲ್ಲಾ ವೀಕ್ಷಕರಿಗೂ ಸುಮಾದೀಪಕ್ ನಮಸ್ಕಾರಗಳನ್ನು ತಿಳಿಸುತ್ತಾ, ಹಾಗೆ ಹಿಂದೂ ಧರ್ಮದ ಸನಾತನ ಸಂಸ್ಕೃತಿ ಆಚಾರ ವಿಚಾರಗಳ ಬಗ್ಗೆ ತಿಳಿದುಕೊಳ್ಳಬೇಕಾದ್ರೆ ನೀವು ಈ ಕೂಡಲೇ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ವೀಕ್ಷಕರೇ, ಈ ಒಂದು ಬರುತ್ತಿರುವಂತಹ 2024ರ ಮಾಸ ಭವಿಷ್ಯ ಯಾವ ರೀತಿಯಾಗಿದೆ ಎಂಬುದನ್ನು ಖಂಡಿತ ಈ ಒಂದು ಕುಂಭರಾಶಿ ದ್ವಾದಶ ರಾಶಿ ಫಲಗಳಲ್ಲಿ ಈ ಒಂದು ರಾಶಿಯಾದಂತಹ ಕುಂಭರಾಶಿ 2024ರಲ್ಲಿ ಯಾವ ರೀತಿಯಾಗಿ ನಮಗೆ ಮಾಸ ಭವಿಷ್ಯದಲ್ಲಿ ಫಲ ಕೊಡ್ತಾ ಇದೆ ಎಂಬುದು ನೋಡೋಣ. 2024ರ ಪ್ರಕಾರ ಈ ಒಂದು ರಾಶಿಯವರಿಗೆ ಈ ಮಾಸವು ಮಿಶ್ರ ಫಲಿತಾಂಶಗಳಿಂದ ಕೂಡಿರುತ್ತದೆ ಇದು ಅಂತ ಹೇಳ್ಬೋದು. ಇನ್ನು ವೃತ್ತಿ ಜೀವನಕ್ಕೆ ಸಂಬಂಧಿಸಿದಂತೆ ಮಿಶ್ರ ಫಲಿತಾಂಶದಿಂದ ಹೊಂದಿರುತ್ತದೆ. ಹಾಗೆ ವೃತ್ತಿಯಲ್ಲಿ ನಿಮ್ಮ ಹಿರಿಯರ ಸಲಹೆ ಮತ್ತು ಅವರನ್ನು ಸೌಹಾರ್ದಯುತ ಸಂಬಂಧವನ್ನು ಅವರ ಜೊತೆ ಹೊಂದಿಕೊಂಡ್ರೆ ಈ ರಾಶಿಯವರಿಗೆ ತುಂಬಾ ಅನುಕೂಲಕರವಾಗ್ತದೆ ಅಂತ ಹೇಳ್ಬೋದು. ಅದ್ರ ಜೊತೆಗೆ ನಿಮ್ಮ ಒಂದು ಸಂಬಳದಲ್ಲಿ ಹೆಚ್ಚಳವನ್ನು ಕೂಡ ನೀಡಲಿದೆ. ಇನ್ನು ವ್ಯಾಪಾರ ವ್ಯವಹಾರ ನೋಡುವುದಾದರೆ ಏಳನೇ ಮನೆಯಲ್ಲಿ ಶನಿಯ ಅಂಶವಿರುತ್ತದೆ. ಇದರಿಂದಾಗಿ ವ್ಯವಹಾರದಲ್ಲಿ ಅಭಿವೃದ್ಧಿ ಕೂಡ ಉಂಟಾಗಲಿದೆ. ಆದರೆ ಈ ರಾಶಿಯವರು ಸ್ವಲ್ಪ ಶ್ರಮಿಸಬೇಕು, ಅಂದ್ರೆ ಸ್ವಲ್ಪ ಕಷ್ಟಪಡಬೇಕು. ಕಷ್ಟಪಟ್ಟರೆ ಸುಖ ಅಲ್ವಾ? ಹಾಗಾಗಿ ಸ್ವಲ್ಪ ಮಟ್ಟಿಗೆ ಅವರು ಶ್ರಮಿಸಬೇಕು ಅಂತ ತಿಳಿಸಲಾಗಿದೆ. ಇನ್ನು ವಿದ್ಯಾರ್ಥಿಗಳಿಗೆ ನೋಡುವುದಾದರೆ ಈ ಮಾಸದ ಆರಂಭವು ಅನುಕೂಲಕರವಾಗಿರುತ್ತದೆ. ಮಂಗಳವು ಮತ್ತು ಶುಕ್ರವು ಈ ಗ್ರಹಗಳು ಐದನೆಯ ಮನೆಯ ಮೇಲೆ ಪ್ರಭಾವ ಬೀರುವುದರಿಂದ ವಿದ್ಯಾರ್ಥಿಗಳಿಗೆ ಅಧ್ಯಯನಕ್ಕಾಗಿ ಏಕಾಗ್ರತೆ ಪಡೆಯಲು ಕೂಡ ಅವರು ಬಯಸುತ್ತಾರೆ. ಇನ್ನು ಕುಟುಂಬಕ್ಕೆ ಸಂಬಂಧಿಸಿ ನೋಡುವುದಾದರೆ ಈ ಮಾಸವು ಉತ್ತಮವಾಗಿರುತ್ತದೆ. ಇನ್ನು ನಿಮ್ಮ ಒಂದು ಕುಟುಂಬದಲ್ಲಿ ಒಡ ಹುಟ್ಟಿದವರೊಂದಿಗೆ ಒಡನಾಟವು ಕೂಡ ಚೆನ್ನಾಗಿರ್ತದೆ ಈ ಒಂದು ಮಾಸ. ಕಾರಣ ಗುರುಗ್ರಹವು ಈ ಮಾಸ ಪೂರ್ತಿ ಪ್ರಮಾಣದಲ್ಲಿ ನಿಮ್ಮ ಮೂರನೇ ಮನೆಯಲ್ಲಿ ಇರ್ತದೆ. ಹಾಗಾಗಿ ಅದು ಚೆನ್ನಾಗಿರ್ತದೆ, ಒಡ ಹುಟ್ಟಿದವರ ಜೊತೆಗೆ ಸಂಬಂಧ ಚೆನ್ನಾಗಿರ್ತದೆ ಅಂತ ಹೇಳ್ಬೋದು. ಇನ್ನು ಪ್ರೀತಿ ಪ್ರೇಮಿಗಳಿಗೆ ನೋಡುವುದಾದ್ರೆ ತಿಂಗಳ ಆರಂಭವು ಉತ್ತಮವಾಗಿರ್ತದೆ. ಹಾಗೆ ದ್ವಿತೀಯಾರ್ಧದಲ್ಲಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಉಂಟಾಗಬಹುದು ಈ ಒಂದು ಪ್ರೇಮಿಗಳಲ್ಲಿ. ಹಾಗಾಗಿ ಯಾವುದೇ ಮಾತಿನಿಂದಾಗಲಿ ಅಥವಾ ವಾದಗಳಿಂದಾಗಲಿ ಸ್ವಲ್ಪ ದೂರವಿದ್ರೆ ಬಹಳ ಅನುಕೂಲ ಅಂತ ಹೇಳ್ಬೋದು. ಇನ್ನು ವೈವಾಹಿಕ ಜೀವನದಲ್ಲಿ ನೋಡುವುದಾದರೆ ಮಾಸದ ಮೊದಲಾರ್ಧವು ಅನುಕೂಲಕರವಾಗಿರುತ್ತದೆ. ಏಕೆಂದರೆ ಆ ಸಮಯದಲ್ಲಿ ಶನಿಯು ಆಶೀರ್ವಾದ ದೊರಕಲಿದೆ. ಹಾಗೆ ಆರ್ಥಿಕ ಪರಿಸ್ಥಿತಿ ನೋಡುವುದಾದರೆ ಈ ಒಂದು ರಾಶಿಯವರಿಗೆ ತಿಂಗಳ ಪ್ರಾರಂಭವು ಅನುಕೂಲಕರವಾಗಿರುತ್ತದೆ. ನಿಮ್ಮಲ್ಲಿ ಹಣದ ಆದಾಯ ಕೂಡ ಹೆಚ್ಚಾಗುತ್ತದೆ ಅಂತ ಹೇಳ್ಬೋದು. ಚೆನ್ನಾಗಿದೆ ಅಲ್ವಾ? ಹಣ ಹೆಚ್ಚಾದ್ರೆ ಎಲ್ಲವೂ ಕೂಡ ಚೆನ್ನಾಗಿರ್ತದೆ ಅಂತ ಹೇಳ್ಬೋದು ಖಂಡಿತ. ಇನ್ನು ಆದಾಯ ಕೂಡ ಹೆಚ್ಚಾಗ್ತದೆ ಅಂತ ಹೇಳ್ಬೋದು. ಅದ್ರ ಜೊತೆಗೆ ವೆಚ್ಚ ಕೂಡ ಅಂದ್ರೆ ಖರ್ಚು ಕೂಡ ಹೆಚ್ಚಾಗ್ತದೆ ಅಂತ ಅದು ಸಹ ತಿಳಿಸಿದ್ದಾರೆ. ಇನ್ನು ಆರೋಗ್ಯ ನೋಡುವುದಾದರೆ ಆರೋಗ್ಯವು ಸಹ ಆರೋಗ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ಈ ರಾಶಿಯವರಿಗೆ ಸ್ವಲ್ಪ ಕಣ್ಣು ನೋವು, ಕಾಲು ಮತ್ತು ಕೀಲುಗಳ ನೋವು ಕಾಣಿಸ್ಕೊಳ್ಬಹುದು ಅಂತ ತಿಳಿಸಲಾಗಿದೆ. ಆದ್ದರಿಂದ ಈ ರಾಶಿಯವರು ಈ ಒಂದು ಆರೋಗ್ಯದಲ್ಲಿ ಯಾವುದೇ ರೀತಿಯಾದಂತಹ ಸಮಸ್ಯೆಗಳು ಅವರಿಗೆ ಕಂಡು ಬಂದರೂ ಕೂಡ ತಕ್ಷಣವೇ ನೀವು ನಿಮ್ಮ ವೈದ್ಯರ ಬಳಿ ತಪಾಸಣೆ ಮಾಡಿಕೊಳ್ಳಿ.
ಯಾವುದಕ್ಕೂ ಕೂಡ ಹಿಂದೆ ಸರಿಬೇಡಿ. ಈ ಒಂದು ಆರೋಗ್ಯವೇ ಪ್ರಧಾನ, ಆರೋಗ್ಯವೇ ಭಾಗ್ಯ ಆಗಿರ್ತದೆ. ಹಾಗಾಗಿ ಇನ್ನು ಯಾವುದೇ ರಾಶಿಯಾಗಲಿ ಪ್ರತಿಯೊಂದು ಮಾಸಲ್ಲೂ ಸಹ ಚಿಕ್ಕ ಚಿಕ್ಕ ಪುಟ್ಟದಾಗಿ ಸಮಸ್ಯೆಗಳು ಕಂಡು ಬರ್ತದೆ, ಇಲ್ಲ ಅನ್ನೋದಿಲ್ಲ. ಸಮಸ್ಯೆ ಇಲ್ಲ ಅಂದ್ರೆ ಜೀವನನೇ ಇರುವುದಿಲ್ಲ ಅಲ್ವಾ? ಸಮಸ್ಯೆಗಳು ಇರಬೇಕು, ಅದನ್ನ ನಾವು ಪರಿಹಾರ ಮಾಡ್ಕೊಂಡು ಜೀವನ ಮುಂದೆ ಸಾಗ್ಬೇಕು, ಇದೇ ಲೈಫ್ ಇರ್ತದೆ. ಹಾಗಾಗಿ ಈ ಒಂದು ರಾಶಿಯವರಿಗೆ ಈ ಒಂದು ಮಾಸದಲ್ಲಿ ಚಿಕ್ಕ ಪುಟ್ಟ ಸಮಸ್ಯೆಗೆ ಚಿಕ್ಕ ಚಿಕ್ಕದಾಗಿ ಪರಿಹಾರ ಕೂಡ ತಿಳಿಸ್ತೇನೆ. ಈ ರಾಶಿಯವರಿಗೆ ಪರಿಹಾರ ಅಂತಂದ್ರೆ ಅವರು ಪ್ರತಿ ಶನಿವಾರದ ದಿನದಂದು, ಪ್ರತಿ ಶನಿವಾರ ದಶರಥಕೃತ ಅನ್ನುವಂತಹ ಶನಿ ಸ್ತೋತ್ರವನ್ನು ಪಠಣೆ ಮಾಡಿದ್ರೆ ತುಂಬಾ ಅನುಕೂಲ. ಇನ್ನೊಮ್ಮೆ ಹೇಳ್ತೀನಿ ಕೇಳಿ ಪರಿಹಾರ. ಅವರು ಪ್ರತಿ ಶನಿವಾರ ದಶರಥಕೃತ ಶನಿ ಸ್ತೋತ್ರವನ್ನು ಪಠಣೆ ಮಾಡಿ ತುಂಬಾ ಅನುಕೂಲ ಆಗ್ತದೆ, ನಿಮ್ಮಲ್ಲಿ ಕಾಡುತ್ತಿರುವಂತಹ ಸಮಸ್ಯೆ ನಿವಾರಣೆಗೊಳ್ತದೆ ಅಂತ ಹೇಳುತ್ತಾ, ಹೀಗೆ ಇನ್ನು ಅನೇಕ ವಿಚಾರ ತಿಳಿದುಕೊಳ್ಳಬೇಕಾದ್ರೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆಯೇ ಅಲ್ಲೇ ಪಕ್ಕದಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.